ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಉಡುಪಿಯಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಉಡುಪಿ ಜಿಲ್ಲೆಯ ಎಲ್ಲಾ ಗ್ರಾಮ ಪಂಚಾಯತ್ಗಳ ಮುಂದೆ ಧರಣಿ ಸತ್ಯಾಗ್ರಹ ನಡೆಯಿತು. 9/11 ನಿವೇಶನಗಳ ಸಮಸ್ಯೆ ಬಗೆಹರಿಸಬೇಕು, ಅಕ್ರಮ ಸಕ್ರಮ ಅರ್ಜಿಗಳನ್ನು ತಿರಸ್ಕರಿಸುವುದನ್ನು ವಿರೋಧಿಸಿ ಹಾಗೂ ಆಶ್ರಯ ಮನೆಗಳ ಬಿಡುಗಡೆಗೆ ಒತ್ತಾಯಿಸಿ ನಡೆದ ಈ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡ ನಾಯಕರು ಹಾಗೂ ಜನಪ್ರತಿನಿಧಿಗಳು ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ, ಪಿಂಚಣಿ ರದ್ದತಿಗಳಿಂದಾಗುತ್ತಿರುವ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆದಿದ್ದಾರೆ. ವಿದ್ಯುತ್ ದರ ಏರಿಕೆಯನ್ನ ಖಂಡಿಸಿದ್ರು. ನಿಟ್ಟೆಯಲ್ಲಿ ಪ್ರತಿಭಟನಾ ಧರಣಿಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಯಶ್ಪಾಲ್, ಸುಳ್ಯದಿಂದ ಆರಂಭಗೊಂಡು ಬೈಂದೂರಿನವರೆಗೆ 399 ಸ್ಥಳಗಳಲ್ಲಿ ಈ ಧರಣಿ ನಡೆಯುತ್ತಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶವನ್ನ ವಿನೂತನ ರೀತಿಯಲ್ಲಿ ಪಂಚಾಯತ್ ಮಟ್ಟದಲ್ಲಿ ವ್ಯಕ್ತಪಡಿಸಲಾಗುತ್ತಿದೆ ಎಂದಿದ್ದಾರೆ. ವಿವಿಧೆಡೆ ನಡೆದ ಪ್ರತಿಭಟನೆಗಳಲ್ಲಿ ಶಾಸಕರು ಪಾಲ್ಗೊಂಡು ಮಾತನಾಡಿದರು.
ಅವಿಭಜಿತ ದಕ್ಷಿಣ ಜಿಲ್ಲೆಯ ಎಲ್ಲ ಪಂಚಾಯತ್ ಕೇಂದ್ರಗಳಲ್ಲಿ ಕಳೆದ 2 ವರ್ಷದಿಂದ ಯಾವ ರೀತಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಮ್ಮ ನಿರ್ಲಕ್ಷ್ಯ ಮಾಡ್ತಿದೆ, ಸರ್ಕಾರದ ಯಾವುದೇ ಯೋಜನೆಗಳನ್ನು ಜನರಿಗೆ ನೀಡುವಲ್ಲಿ ವಿಫಲವಾಗಿದೆ. ಇದ್ದಂಥ ಯೋಜನೆಗಳನ್ನು ಇವತ್ತು ತಪ್ಪಿಸುವಂಥ ಪ್ರಯತ್ನ ಮಾಡೋದು ದೃಷ್ಟಿಯಲ್ಲಿಕೊಂಡು ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದ BY Vijayendra ಅವರು ಅವರ ಸೂಚನೆಯಂತೆ ನಮ್ಮ 2 ಜಿಲ್ಲೆಗಳಲ್ಲಿ ಒಂದು ದೊಡ್ಡ ರೀತಿಯ ಹೋರಾಟಗಳನ್ನು ಮಾಡಿದ್ದೇವೆ. ಈ ಹೋರಾಟದ ಉದ್ದೇಶ ಏನಂತೇಳಿದರೆ, ನಾವು ಒಂದೇ ಕಡೆ ಸೇರಿ ಪ್ರತಿಭಟನೆ ಮಾಡಿದರೆ ಆ ಭಾಗದ ಜನರಿಗೆ ಅದರ ಅರಿವು ಆಗುವುದಿಲ್ಲ. ಆ ದೃಷ್ಟಿಯಲ್ಲಿ ನಮ್ಮೆಲ್ಲ 156 ಪಂಚಾಯತ್ಗಳಲ್ಲಿ ಇವತ್ತು ಕನಿಷ್ಠ 100 ಜನ ಸೇರಿಕೊಂಡು ಈ ಪ್ರತಿಭಟನೆ ಮಾಡುವ ಮೂಲಕ ಜನರ ಸಮಸ್ಯೆಗಳಿಗೆ ನಾವು ಧ್ವನಿಯಾಗಬೇಕು. ಒಂದು ವೇಳೆ ಸರ್ಕಾರ ಸ್ಪಂದಿಸದಿದ್ದರೆ ಅದರೇ ರೀತಿಯಲ್ಲಿ ಅದಕ್ಕೆ ಉತ್ತರ ಕೊಡೋ ದೃಷ್ಟಿಯಲ್ಲಿ ನಾವು ಈ ಒಂದು ಪ್ರತಿಭಟನೆ ಮಾಡಿದ್ದೇವೆ. ತಮಗೆಲ್ಲಿಗೆ ತಿಳಿದಿರುವ ಹಾಗೆ 9/11ನ ಈ ಸಮಸ್ಯೆಗಳು, ಇವತ್ತು ಬಡಪಾಯಿ ಜನರು ಒಂದು ಮನೆ ಕಟ್ಟಬೇಕಾದ್ರೆ ಇವತ್ತು ಪಂಚಾಯತಿಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ 10-15 ಸರ್ತಿ ಅಲೆದಾಡುವಂಥ ಪರಿಸ್ಥಿತಿ. ಒಂದು 5-6 ಲಕ್ಷದ ಮನೆ ಕಟ್ಟಲಿಕ್ಕೆ ಇವರಿಗೆ 5-6 ಸರ್ತಿ ಪಂಚಾಯತಿಗೆ ಅಲೆದಾಡುವಂಥ ಪರಿಸ್ಥಿತಿ. 9/11 ಇರ್ಬೋದು, ಏಕವಿನ್ಯಾಸ ನಕ್ಷೆಗೆ ಇವತ್ತು ಹೋಟೆಲಲ್ಲಿ ಯಾವ ರೀತಿ ಮೆನು ಆಗಿ ಇವತ್ತು ಇಡ್ಲಿ ಸಾಂಬಾರಿಗೆ ರೇಟನ್ನು ಫಿಕ್ಸ್ ಮಾಡ್ತಾರೆ, ಅದೇ ರೀತಿ ಪಂಚಾಯತ್ಗಳಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಕೂಡ 25-50 ಸಾವಿರ ವಸೂಲು ಮಾಡಿ ಜನರ ರಕ್ತ ನೀರುವಂಥ ಒಂದು ಪರಿಸ್ಥಿತಿ ಇವತ್ತು ಪಂಚಾಯತ್ನ ಮೂಲಕ, ಇಲಾಖೆ ಮೂಲಕ ಆಗ್ತಿದೆ.